ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ ಹತ್ರ ಬಂದಂಗೆ ಸೊ ಕಂಟೆಸ್ಟೆಂಟ್ಗಳ ಲಿಸ್ಟ್ ಕೂಡ ತುಂಬ ದೊಡ್ಡದಾಗ್ತಾ ಇದೆ ಆ್ಯಂಡ್ ಕೆಲವೊಂದು ಹೆಸರುಗಳು ಕೂಡ ಆ್ಯಡ್ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಇವಾಗ ಏನಿಲ್ಲ ಅಂದ್ರೂ ಒಂದು thirty to thirty five members ಒಂದು ಹೆಸರುಗಳನ್ನ ನೀವು ಅಲ್ಲಿ ಇಲ್ಲಿ ನೋಡಿರ್ತೀರ. ಬಟ್ ಆ ಬಿ ಟಿ ವಿದು ಮಾತ್ರ ನಂಬಕ್ಕೆ ಹೋಗ್ಬೇಡಿ. ಆಲ್ರೆಡಿ ಅವರು ಒಂದು ಒಂದೂವರೆ ತಿಂಗಳ ಮುಂಚೆನೇ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ಜನರದ್ದು ಹೆಸರು ಅನೌನ್ಸ್ ಮಾಡಿದ್ರು. ಬಟ್ ಅದರಲ್ಲಿ ಯಾವ ಹೆಸರು ಕೂಡ ಇಲ್ಲಿ ಸುದ್ದಿನಲ್ಲಂತೂ ಇಲ್ಲ. ಸೊ ಆ ಲಿಸ್ಟಲ್ಲಿ ನಾನು ಆವಾಗಲೇ ಹೇಳಿದ್ದೆ. ಸೊ ಅವ್ರೇನು ತೋರಿಸಿದ್ದಾರೆ ಆ ಲಿಸ್ಟಲ್ಲಿ ಬರೋರು ತೋರಿಸಿದವರು ಒಬ್ಬರು ಕೂಡ ಬರೋದಿಲ್ಲ ಅಂತ. ಸೊ ಅದೇ ರೀತಿಯಲ್ಲಿ ಆಗ್ತಾ ಇದೆ. ಅವ್ರು ತೋರಿಸಿರುವಂಥ ಲಿಸ್ಟಲ್ಲಿ ಯಾರೂ ಕೂಡ ಇವಾಗ ಹೆಸರುಗಳು ಅಂದರೆ ಆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇಲ್ಲ. ಸೊ ಇವತ್ತಿನ ಒಂದು ಅಪ್ಡೇಟ್ ಏನು ಅಂತಂದರೆ ಇನ್ನು ಕೆಲವು ಹೆಸರುಗಳು so almost ninety nine point nine ಅಂತ ಹೇಳ್ಬೋದು, ಸೊ ಕನ್ಫರ್ಮ್ ಅಂತ ಹೇಳ್ಬೋದು, ಆ ಒಂದು ಸೋರ್ಸಿಂದ ಬಂದಿದೆ. ಸೊ ಆ ಹೆಸರುಗಳು ಯಾವ್ಯಾವು ಅಂತಂದರೆ ಬಿಗ್ ಬಾಸ್ ಮನೆಗೆ ಬರುವಂಥ ಕಂಟೆಸ್ಟೆಂಟ್ಗಳ ಹೆಸರು. ಸೊ ಒಂದು ಐಶ್ವರ್ಯ ಸಿಂಧೋಗಿ ಅಂತ. ಸೊ ಇವರು ಧಾರಾವಾಹಿಯಲ್ಲಿ ನಟನೆ ಮಾಡ್ತಾರೆ ಆ್ಯಂಡ್ ಕೆಲವು ಸಿನಿಮಾಗಳು ಕೂಡ ಮಾಡ್ತಾರೆ, ಸೊ ಮಾಡಿದ್ದಾರೆ. ಆ್ಯಂಡ್ ತ್ರಿವಿಕ್ರಮ್ ಅಂತ, ಸೊ ಇವರು ಸೀರಿಯಲ್ ಆ್ಯಕ್ಟರು, ಸೊ ಇವರು ಬರ್ತಾರೆ. ಆ್ಯಂಡ್ ನೆಕ್ಸ್ಟ್ ಹೆಸರು ಬಂದು ಧರ್ಮ ಕೀರ್ತಿರಾಜ್. ಸೊ ನಿಮ್ಗೆ ಗೊತ್ತಿರೋಂಗೆ ನವಗ್ರಹ ಸಿನಿಮಾದಲ್ಲಿ ಮಾಡಿದಾರಲ್ಲ, ಸೊ ಅವರು ಧರ್ಮ ಕೀರ್ತಿರಾಜ್ ಅವರು ಕೂಡ ಈ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಜೊತೆಗೆ ಭವ್ಯ ಗೌಡ. ಸೊ ಲಾಸ್ಟ್ ಒಂದು ಓ ಟಿ ಟಿ ಸೀಸನಲ್ಲಿ ಇದ್ರು ಅಂತ ಅನ್ಸುತ್ತೆ, ಓ ಟಿ ಟಿ ಅಲ್ಲ, ಮಿನಿ ಬಿಗ್ ಬಾಸ್ ಸೀಸನಲ್ಲಿ ಏನೋ ಇದ್ರು. ಸೊ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆಗೆ ಕರ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ಇನ್ನು ಕೆಲವು ಹೆಸರುಗಳು ಅಂತಂದರೆ ಇದು ಕನ್ಫರ್ಮ್ ಇಲ್ಲ, ಬಟ್ ಬರ್ಬೋದು ಅಂತ ಅನ್ಕೊಂತೀನಿ. ಒಂದು ಹರೀಶ್ ನಾಗರಾಜು. ಸೊ ಇವರು T V news anchor, so ಅವರು ಕೂಡ ಬರ್ತಿದ್ದಾರೆ ಅಂತ ಅನ್ನೋ ಒಂದು ಸುದ್ದಿ ಇದೆ. ಜೊತೆಗೆ ಅದ್ವಿತಿ ಶೆಟ್ಟಿ ಅಂತ, ಸೊ ನಿಮ್ಗೆ ಗೊತ್ತಿದೆ ಯಾರು ಅಂತ ಅದ್ವಿತಿ ಶೆಟ್ಟಿ ಅವರು. ಸೊ ಇವರು ಕೂಡ ಬರುವಂಥ ಚಾನ್ಸಸ್ ಇದೆ. ಬಟ್ ನಾನು ಫಸ್ಟ್ ನಾಲ್ಕು ಹೆಸರು ಹೇಳಿದೆ. ಸೊ ಅವರು ಬರುವಂಥದ್ದು ninety nine point nine confirm ಆಗಿ ಹೇಳ್ಬೋದು ಅವ್ರು ಬರ್ತಾರೆ ಅಂತ. ಒಂದು ಐಶ್ವರ್ಯ ಸಿಂಧೋಗಿ, ತ್ರಿವಿಕ್ರಮ್, ಧರ್ಮ ಕೀರ್ತಿರಾಜ್ ಆ್ಯಂಡ್ ಭವ್ಯ ಗೌಡ. ಸೊ ಈ ನಾಲ್ಕು ಹೆಸರುಗಳಲ್ಲಿ ನಾಲ್ಕು ಜನ ಕೂಡ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಬರ್ತಾರೆ ಅನ್ನೋದು ಕನ್ಫರ್ಮ್ ಇದೆ. ಯಾಕಂದರೆ ಆ ಥರದೊಂದು ಸೋರ್ಸಿಂದ ಬಂದಿರುವಂಥದ್ದು. ಸೊ ಅದಕ್ಕೆ ಕನ್ಫರ್ಮ್ ಆಗಿ ಹೇಳ್ಬೋದು ಈ ನಾಲ್ಕು ಜನ ಬರ್ಬೋದು ಅಂತ. ಸೊ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ ಹುಚ್ಚ ವೆಂಕಟ್ ಅವರು ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಅದೇನು ಅಂತಂದ್ರೆ ನನಗೂ ಒಂದು ಅವಕಾಶ ಕೊಡಿ, ಸೊ ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತೀನಿ, ಸೊ ನನಗೊಂದು ಚಾನ್ಸ್ ಕೊಡಿ ಸುದೀಪ್ ಅವರೇ, ನೀವು ಮನಸ್ಸು ಮಾಡಿದ್ರೆ ಈ ಒಂದು ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೋಬೋದು, ಸೊ ಒಂದು ಚಾನ್ಸ್ ಕೊಡಿ, ನಾನು ಯಾರಿಗೂ ಹೊಡೆಯೋದಿಲ್ಲ, ಗಲಾಟೆ ಮಾಡಲ್ಲ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ನೋಡಿದ್ರೇ ಪಾಪ ಅನ್ಸುತ್ತೆ, ಯಾಕಂದರೆ ಮನುಷ್ಯ ಹಾನೆಸ್ಟ್ ಆಗಿದ್ದಾನೆ, ಬಟ್ ಆ ಒಂದು ಕೋಪ ಮತ್ತು ಆ ಒಂದು ಒಂಥರ ಹುಚ್ಚು ಥರ ಮಾಡ್ತಾರೆ ಒಂದೊಂದು ಸರಿ. ಸೊ ತಾನು ಮಾಡಿದ್ದೇ ಎಲ್ಲ ಸರಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಅಂದರೆ ಬೇರೆಯವ್ರನ್ನ ತೊಗೊಳಲ್ಲ ಅವರು. ನಾವು ಬಿಗ್ ಬಾಸ್ ಮನೆ ಒಳಗಡೆ ನೋಡಿದೀವಿ ಅವ್ರಿಗೆ. ಸೊ ಅವ್ರು ರಾಜ ಆದಾಗ ಹೆಂಗಿರ್ತಾರೆ, ಅವರು ಸೇವಕ ಆದಾಗ ಹೆಂಗಿರ್ತಾರೆ ಅನ್ನೋದು ಕೂಡ ನೋಡಿದೀವಿ. ಸೊ ಅಂದರೆ ಬೇರೆಯವ್ರಿಗೆ ಕಾಟ ಕೊಡ್ಬೋದು, ಸೊ ತಮಗೆ ಆ ಥರದೊಂದು ಶಿಕ್ಷೆ ಬಂದಾಗ ಅವ್ರು ತೊಗೊಳಕ್ಕೆ ರೆಡಿ ಇರಲ್ಲ. ಆ್ಯಂಡ್ ಸ್ವಲ್ಪ ಅವರೇ ಇವಾಗ ಹುಚ್ಚಿನ ಥರ ಅವರೇ ಹುಚ್ಚ ವೆಂಕಟ್ ಅಂತ ಹೆಸರಿಟ್ಕೊಂಡ್ಮೇಲೆ ಸೊ ನೀವು ನೋಡಿರ್ತೀರ ಅವ್ರ ವರ್ತನೆಗಳು ಹೆಂಗಿರುತ್ತೆ ಹಾಗೆ ಇದು ಅಂತ. ಬಟ್ ಅವ್ರಿಗೇನೋ ಮೇ ಬಿ ಇಲ್ಲ ಅನ್ಕೊತೀನಿ ಮತ್ತೆ ಚಾನ್ಸ್ ಕೊಡುವಂಥದ್ದು. ಬಟ್ ಅವರ ಒಂದು ಪರಿಸ್ಥಿತಿ ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ. ಸೊ ಅಲ್ಲಿ ಇಲ್ಲಿ ಅಂದರೆ ತಿರುಗಾಡುವಂಥದ್ದು ಒಂಥರ ಹುಚ್ಚಿನ ರೀತಿಯಲ್ಲಿ ಆಗಿದ್ದಾರೆ. ಬಟ್ ಅವ್ರಿಗೆ ಫ್ಯಾಮ್ಲಿಯಿಂದ ಕೇರ್ ಇದೆ. ಬಟ್ ಅವ್ರ ಅಣ್ಣ ಒಂದು ಅವಾಗವಾಗ ಕೆಲವು ಟೈಮಲ್ಲಿ ನ್ಯೂಸಲ್ಲಿ ಹ್ಯಾಂಗ್ ಇದರಲ್ಲೆಲ್ಲ ಕೂತ್ ಸ್ಟುಡಿಯೋದಲ್ಲಿ ಕೂತ್ಕೊಂಡೆಲ್ಲ ಹೇಳಿದ್ರು ಚೆನ್ನಾಗಿದ್ದಾರೆ ನೋಡ್ಕೊತೀವಿ ಅಂತ. ಬಟ್ ಕೆಲವು ಟೈಮಲ್ಲಿ ಎಲ್ಲೋ ಚೆನ್ನೈಯಲ್ಲಿ ಸಿಗ್ತಾರೆ, ಕೆಲವು ಕಡೆ ಎಲ್ಲೋ ಕೊಡಗು ಸೈಡ್ ಎಲ್ಲೋ ಒಂದು ಕಡೆ ಗಲಾಟೆ ಮಾಡ್ಕೊಂಡ್ರು. ಸೊ ರೀಸೆಂಟಾಗಿ ಯಾರೋ ಅವ್ರಿಗೇನೋ ಊಟ ಕೊಡೋದು ಅಂತೆಲ್ಲ ನೋಡಿದೆ. ಸೊ ಈ ರೀತಿಯ ಒಂದು ಘಟನೆಗಳು ನೋಡಿದಾಗ ಎಂಥ ಮನುಷ್ಯ ಹೆಂಗಾಗ್ಬಿಟ್ಟ ಅಂತ ಒಂಥರ ಬೇಜಾರಾಗುತ್ತೆ. ಬಟ್ ಒಂದು ಅವಕಾಶ ಅಂತೂ ಕೇಳ್ತಿದ್ದಾರೆ. ಸೊ ಗೊತ್ತಿಲ್ಲ, ಬಿಗ್ ಬಾಸ್ ಶುರು ಟೈಮಲ್ಲಂತೂ ಕೊಡೋದಿಲ್ಲ ಸ್ಟಾರ್ಟಿಂಗಲ್ಲಿ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಏನಾದರೂ ಟಿ ಆರ್ ಪಿ ಅವಶ್ಯಕತೆ ಇತ್ತು ಅಂತಂದರೆ ಮೇ ಬಿ ಕೊಡಬಹುದೇನೋ ಬಟ್ ಅಂತ ಅನಿಸುತ್ತೆ. ಬಟ್ ಮೇ ಬಿ ಇಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಆಲ್ರೆಡಿ ಒಂದ್ಸರಿ ಇನ್ಸಿಡೆಂಟ್ ಆಗಿರೋದ್ರಿಂದ. ಸೊ ಒಂದ್ಸರಿ ಅಲ್ಲ ಗುರು, ಎರಡು ಸರಿ ಆಗಿದೆ. ಒಂದ್ಸರಿ ಫಸ್ಟ್ ಹೋದಾಗ ಆಲ್ರೆಡಿ ಒಬ್ಬರನ್ನ ಹೊಡೆದ್ಬಿಟ್ಟು ಎಲಿಮಿನೇಟ್ ಆದರು. ಸೊ ಅಂದರೆ ಅವ್ರನ್ನ ಹೊರಗಡೆ ಕಳಿಸಿದ್ದು. ಅದಾದಮೇಲೆ ಮತ್ತೆ ಒಳಗಡೆ ಬಿಟ್ಟಾಗ ಪ್ರಥಮ್ಗೆ ಕೊಟ್ಬಿಟ್ಟು ಮತ್ತೆ ತಿರ್ಗಾ ಹೊರಗಡೆ ಬಂದಮೇಲೆ ಮತ್ತೆ ಆ ರಿಸ್ಕ್ ತೊಗೊಳಲ್ಲ ಅಂತ ಅನ್ಕೊತೀನಿ ಬಿಗ್ ಬಾಸ್ ಟೀಮ್ ಅವ್ರ ಹತ್ರ ಆಗಿರ್ಬೋದು, ಸುದೀಪ್ ಸರ್ ಹತ್ರ ಆಗಿರ್ಬೋದು. ಸೊ ನೋಡಬೇಕು ಏನೋ ಅಂತ. ಆ್ಯಂಡ್ ಕಂಟೆಸ್ಟೆಂಟ್ ಲಿಸ್ಟ್ಗಳು ಇನ್ನೂ ಸ್ವಲ್ಪ ಜಾಸ್ತಿನೇ ಹೋಗ್ಬೋದು. ಸೊ ಬಟ್ ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ದು ಡ್ಯಾನ್ಸ್ ಶೂಟ್ ಕೂಡ ನಡೀತಾ ಇದೆ. ನಾಳೆ ರಾಜಾರಾಣಿದು ಗ್ರ್ಯಾಂಡ್ ಫಿನಾಲೆ ಇದೆ. ಸೊ ಅಲ್ಲಿ ಒಂದು ಕೆಲವು ಸ್ಪರ್ಧಿಗಳನ್ನು ರಿವೀಲ್ ಮಾಡ್ತಾರೆ. ಸೊ ಅಲ್ಲಿ ನೀವು ವೋಟ್ ಮಾಡ್ಬೋದು ಆ ಒಂದು ಸ್ಪರ್ಧಿಗಳನ್ನು ಯಾವ ಒಂದು ಇದಕ್ಕೆ ಕಳಿಸ್ತೀರಾ ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಹರಿಪ್ರಿಯ ಅವ್ರು ಕನ್ಫರ್ಮ್ ಮಾಡಿದ್ದಾರೆ, ನಾನು ಬಿಗ್ ಬಾಸ್ ಮನೆಗಡೆ ಹೋಗ್ತಾ ಇಲ್ಲ, ನನಗೆ ನಾನೇ ಬಾಸು, ನಾ ಯಾವ ಬಿಗ್ ಬಾಸ್ಗೂ ಹೋಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ಏನು ಆ ಫೋಟೋಸ್, ಆ ಪ್ರೋಮೋದಲ್ಲಿ ಏನು ಫೋಟೋಸ್ನ ರಿವೀಲ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅವರು. ಸೊ ಅದರಲ್ಲಿ ನೋಡ್ತಾ ಇದ್ರೆ ಪಕ್ಕ ಹರಿಪ್ರಿಯ ಅಂತ ಅನ್ಸುತ್ತೆ. ಬಟ್ ಇವಾಗಲೇ ಯಾವುದು ಹೇಳಲಿಕ್ಕಾಗಲ್ಲ. ಅವ್ರು ನಾನು ಹೋಗ್ತಾ ಇಲ್ಲ ಅಂದ್ರೂ ಕೂಡ ಬಟ್ ಅದನ್ನ ನಂಬೋ ಸ್ಥಿತಿಯಲ್ಲಂತೂ ನಾವು ಇರಬಾರ್ದು. ಯಾಕಂತಂದ್ರೆ ಹಿಂಗೆ ಹೇಳ್ತಾರೆ, ಸಂಗೀತ ಶೃಂಗೇರಿ ಹೇಳಿದ್ರು ಕೋಟಿ ಕೊಟ್ಟರು ನಾನು ಬಿಗ್ ಬಾಸ್ ಮನೆಗೆ ಹೋಗಲ್ಲ ಅಂತ. ಸೊ ಅವರೇ ಬಂದು ಅಂಥವರೇ ಬಂದವರು ಅಂದಮೇಲೆ ಅಟ್ಲೀಸ್ಟ್ ಹರಿಪ್ರಿಯ ಅವ್ರಿಗೆ ಇವಾಗ ಮದುವೆ ಆಗಿದ್ದಾರೆ, ಓಕೆ, ಅಂತ ಜವಾಬ್ದಾರಿಗಳು ಯಾವೂ ಇಲ್ಲ. ಬಟ್ ಮೇ ಬಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೋಸ್ಕರ ಬರ್ಬೋದು ಅಂತ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಫೋಟೋ ನೋಡಿದ್ರೆ ಸಿಮಿಲರ್ ಆಗಿ ತುಂಬ ಮ್ಯಾಚ್ ಆಗುತ್ತೆ. ಸೊ ಅದಕ್ಕೆ ಅನ್ಕೊಂಡಿದ್ವಿ. ಬಟ್ ಅವ್ರು ಕನ್ಫರ್ಮ್ ಮಾಡಿದರೆ ನಾನು ಹೋಗ್ತಾ ಇಲ್ಲ ಅಂತ. ಬಟ್ ಹೇಳಲಿಕ್ಕಾಗಲ್ಲ, ಅದೇ ನಾನು ಹೇಳ್ದಂಗೆ ನಾಳೆ ಬಂದರೂ ಬರ್ಬೋದು. ಸೊ ಹಂಡ್ರೆಡ್ ಪರ್ಸೆಂಟ್ ಅಂತ ಯಾವುದೂ ನಂಬಕ್ಕಾಗಲ್ಲ, ಬರ್ತಾರೆ ಅನ್ನೋದು ನಂಬಕ್ಕಾಗಲ್ಲ, ಬರಲ್ಲ ಅಂತ ಅನ್ನೋದು ಕೂಡ ನಂಬಕ್ ನಂಬ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಜಸ್ಟ್ ಟೂ ಡೇಸ್ದಲ್ಲಿ ಗೊತ್ತಾಗುತ್ತೆ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.